SAMAGRA news.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ! ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ!
ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ! ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ! ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ! ಬೇಕೇ ಬೇಕು! ಬೇಕೇ ಬೇಕು! ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕಾರಟಗಿಯಲ್ಲಿರುವ ಸರ್ಕಾರ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಲೇಬೇಕು. ಪ್ರತ್ಯೇಕವಾಗಿ ಹೆರಿಗೆ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಲೇಬೇಕು. SC ST ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ PUC ಪದವಿ ಹಾಸ್ಟೆಲ್ಗಳನ್ನು ಸ್ಥಾಪನೆ ಮಾಡಲೇಬೇಕು.
ಪ್ರತ್ಯೇಕವಾಗಿ ಹೆರಿಗೆ ಆಸ್ಪತ್ರೆಯನ್ನು ಕಟ್ಟಿಸಲೇಬೇಕು. ಪ್ರತ್ಯೇಕವಾಗಿ ಹೆರಿಗೆ ಆಸ್ಪತ್ರೆ ಕಟ್ಟಿಸಲೇಬೇಕು. ಬೇಕೇ ಬೇಕು! ಬೇಕೇ ಬೇಕು!
ಇಂದಿನ ದಿನ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಸಾರ್ವಜನಿಕ ಮೂಲ ಸೌಕರ್ಯಗಳನ್ನು ಒಳಗೊಂಡಂತೆ ಕೆಲವೊಂದು ಸೌಲಭ್ಯಗಳನ್ನು ಕುರಿತಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಎಲ್ಲವನ್ನು ಒಂದು ಪಟ್ಟಿ ಮಾಡಿಕೊಟ್ಟಿದ್ದಾರೆ. ಆದಷ್ಟು ಬೇಗ ನಾವು ಸಾರ್ವಜನಿಕರಿಗೆ ಒದಗಿಸಬಹುದಾದಂಥ ಕೆಲವು ಸೌಲಭ್ಯಗಳು ಹಾಗೂ ಮೂಲ ಸೌಕರ್ಯಗಳನ್ನು ನಮ್ಮ ಪುರಸಭೆಯಿಂದ ಕಾನೂನು ಚೌಕಟ್ಟಿನಲ್ಲಿ ಒದಗಿಸುತ್ತೇವೆ ಅಂತೇಳಿ ಈ ಮೂಲಕ ಈ ಒಂದು ಮನವಿ ಪತ್ರವನ್ನು ನಾವು
ನ್ಯಾಯಕ್ಕಾಗಿ ಹೋರಾಟ.
ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಇಂದು ದಿನಾಂಕ 23-1-2024ರಂದು ಪುರಸಭೆ ಕಾರ್ಯಾಲಯ ಮುಂದೆ ಪ್ರತಿಭಟನೆ ಮಾಡುವ ಉದ್ದೇಶ ಏನಂತಂದ್ರೆ, ಸುಮಾರು ವರ್ಷಗಳಿಂದ, ಸುಮಾರು ಗ್ರಾಮ ಪಂಚಾಯತಿ ಕೂಡ ಇದ್ದಾಗಲಿದ್ದನು ಸುಮಾರು ವರ್ಷಗಳಿಂದ ನಾವು ತಾತ ಮುತ್ತಾತನ ಕಾಲದಿಂದ ಇಂದಿರಾನಗರ ಮತ್ತು ರಾಜೀವ್ ಗಾಂಧಿ ನಗರ ಮತ್ತು ಇತರ ಕಾಟಿ ಪುರಸಭೆ ವ್ಯಾಪ್ತಿಯ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲಾ ನಗರದಲ್ಲಿ ಬಡವರು ಮತ್ತು ದೀನ ದಲಿತರು ಮತ್ತು ಹಿಂದುಳಿದವರು ಎಲ್ಲಾ ಜನಾಂಗದವರು ವಾಸವಾಗಿರ್ತಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಇವರು ಹಕ್ಕುಪತ್ರ ಕೊಟ್ಟಿರೋದಿಲ್ಲ ಮತ್ತು ನಂಬರ್ 3 ಅನ್ನು ಕೊಟ್ಟಿರೋದಿಲ್ಲ, ಮುಟೇಶನ್ ಕೊಟ್ಟಿರೋದಿಲ್ಲ. ನಾನಾ ಕಾರಣಗಳನ್ನು ಪುರಸಭೆ ಅಧಿಕಾರಿಗಳು ಹೇಳ್ತಿದ್ದಾರೆ. ಏನ್ ಹೇಳ್ತಾರಪ್ಪ ಅಂತಂದ್ರೆ, ಆ ಡಿಮ್ಯಾಂಡ್ ಅಲ್ಲಿ ಎಂಟ್ರಿ ಇಲ್ಲ, ನಾವು ಕೊಡಕ್ ಬರ್ತದೆ ಅಂತ ಹೇಳಿ ಸತ್ಯಾಗಿ ಅವರು ಆ ಸರ್ಕಾರ ಆದೇಶ ಪ್ರಕಾರ ಹೇಳ್ಬೋದು. ಬಟ್ ನಾವು ಹೇಳೋದಂತಂದ್ರೆ ಅವ್ರಿಗೆ ಈ ಒಂದು ಪ್ರತಿಭಟನೆ ಮೂಲಕ ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಸ್ವಾಮಿ, ನಾವು ಸುಮಾರು ತಾತ ಮುತ್ತಾತರಿಂದ ವಾಸವಾದರು ಇಲ್ಲಿ ಈ ಜಾಗದಲ್ಲಿ. ತಾತ ಮುತ್ತಾತರಿಂದ ಇಲ್ಲೇ ಜೀವನ ಮಾಡಿ ಮತ್ತು ಮೂರು ಮೂರು ತಲೆಗಳನ್ನು ಸತ್ತೋಗಿರೋ ಉದಾಹರಣೆಗಳು ಉಂಟು. ಹಾಗಾಗಿ ದಯವಿಟ್ಟು ತಾವು ಆದಷ್ಟು ಬೇಗನೆ ಪಂಚನೆ ಮಾಡಿ, ಆ ಸ್ಪಾಟಿಗೆ ಬಂದು ಪಂಚನೆ ಮಾಡಿ, ಆ ಡಿಮಾಂಡ್ ಅಲ್ಲಿ ಕಟ್ಟಿದಂತ ರಿಸಿಪ್ಟ್ ಇರ್ತದೆ, ಭೂ ಬಾಡಿಗೆ ಅಂತ ಇರುತ್ತೆ, ಆ ಬಾಡಿಗೆ ರಿಸಿಪ್ಟ್ ಅನ್ನು ಹಾಕಿ ಅವರಿಗೆ ನಂಬರ್ 3 ಮುಟೇಶನ್ ತಕ್ಷಣ ಈ ತಕ್ಷಣವನ್ನು ಅವರಿಗೆ ವಿತರಣೆ ಮಾಡಬೇಕಂತೇಳಿ ಈ ಪ್ರತಿಭಟನೆ ಮೂಲಕ ವಿನಂತಿಸಿಕೊಳ್ತೀವಿ. ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇಲ್ಲಿ ಏನಂದ್ರೆ ಸುಮಾರು 2 ವರ್ಷದಿಂದ ಒಂದು ನಿವೇಶನ ನೀಡ್ತೀವಿ ಅಂತೇಳಿ ಅರ್ಜಿಯನ್ನು ಕರೆದಿದ್ರು. ಆ ಅರ್ಜಿಗೆ ಸುಮಾರು 2000 ಅರ್ಜಿಯನ್ನು ಕಾಟಿ ನಗರದಾಗಿರ್ತಕ್ಕಂಥ ಎಲ್ಲಾ ದೀನದಲಿತರು ಮತ್ತು ಬಡವರು ಹಿಂದುಳಿದವರು ಅರ್ಜಿ ಹಾಕಿರ್ತಾರೆ. ಅವ್ರಿಗೆ ಇಲ್ಲಿವರೆಗಾದ್ರೂ ಒಂದು ತುಂಡು ಭೂಮಿ ಕೂಡ ಇವ್ರು ಯಾರು ಪುರಸಭೆಯಿಂದ ಕೊಟ್ಟಿರೋದಿಲ್ಲ. ಅದಕ್ಕೆ ಕಾರಣಗಳನ್ನು ಯಾರು ಯೋಜನೆ ಏನಂತ ಕೂಡ ಅದಕ್ಕೆ ಪಬ್ಲಿಸಿಟಿ ಅವರು ಮಾಡದಿರೋದಿಲ್ಲ. ಹಾಗಾಗಿ ದಯವಿಟ್ಟು ತಾವು ಅದರಿಂದ ಯೋಜನೆಯಲ್ಲಿ ಎಲ್ಲಾ ಕಡೆ ಎಲ್ಲಾ ಜಿಲ್ಲೆಗಳಲ್ಲಿ ಒಂದು ಪ್ಲಾಟ್ ಕೊಡುವಂತ, ನಿವೇಶನ ಕೊಡುವಂತ ಯೋಜನೆ ಜಾರಿಗೆ ಇದೆ ಮತ್ತು ಎಲ್ಲಾ ಕಡೆ ಪ್ಲಾಟ್ ಅನ್ನು ಕೊಟ್ಟು ಮನೆ ಕೂಡ ಕೊಟ್ಟಿದ್ದಾರೆ. ಆದ್ರೆ ಈ ಪುರಸಭೆಯಿಂದ ಮಾತ್ರ ಮನೆಯಲ್ಲ, ಒಂದು ತುಂಡು ಜಾಗ ಕೂಡ ತೋರಿಸಿಲ್ಲ. ಅದು ಯಾಕಂತ ನಮ್ಗೆ ಗೊತ್ತಿಲ್ಲ, ಸ್ಪಷ್ಟೀಕರಣ ಕೊಡ್ಬೇಕು ಅವ್ರಿಲ್ಲಿ. ಹಾಗಾಗಿ ಮತ್ತು ಇನ್ನಿತರ ಬೇಡಿಕೆ ಏನಂತಂದ್ರೆ, ಸುಮಾರು ವರ್ಷಗಳಿಂದ ಕಾರಟಗಿ ನಗರದಲ್ಲಿ ಕೆಲವು ಯಾವುದು ಏನು ಪುಂಡಾತ್ರಿಗಳಿದಾರ, ಕೆಲವು ಯಾರೋ ಭೂಕಾರರು ಸರ್ಕಾರ ಭೂಮಿಯನ್ನ ಕಬ್ಜೆ ಮಾಡ್ಕೊಂಡಿದ್ದಾರೆ ಮತ್ತು ಸರ್ಕಾರದ ತಮ್ಮ ಪುರಸಭೆಯಲ್ಲಿ ಆಗ್ತಕ್ಕಂಥ ಮಳಿಗೆಗಳನ್ನ ಸುಮಾರು ಅವ್ರು ಏನಂದ್ರೆ ಒಂದು 50 ವರ್ಷದಿಂದ ತಗೊಂಡ್ರೆ ಏನೋ ಮಳಿಗೆ ಅವ್ರಿಗೆ ಗೊತ್ತಿಲ್ಲ, ಈಗಲೂ ಅವರೇ ಇದ್ದಾರ, ಹಾಗೂ ಅವರೇ ಇದ್ದಾರ. ಅವ್ರು ಯಾಕೆ ಏನು ಅವ್ರಿಗೆ ಶಾಶ್ವತ ಅಗ್ರಿಮೆಂಟ್ ಏನು ಮಾಡಿಕೊಟ್ರೆ ನೀವು ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೊಡಬೇಕಿಲ್ಲ ಅವರು. ದಯವಿಟ್ಟು ಏನಂದ್ರೆ ಸರ್ಕಾರದ ಆದೇಶ ಪ್ರತಿ ಒಂದು ವರ್ಷಕ್ಕೊಂದ್ಸರಿ ಆರ್ಡರ್ ಮಾಡಬೇಕು ಅಂತ, ವರ್ಷಕ್ಕೊಂದ್ಸರಿ ಟೆಂಡರ್ ಕರಿಬೇಕಂತ ಇರುತ್ತೆ. ಆದ್ರೆ ಯಾವುದೇ ಟೆಂಡರ್ ಕರೀಲಾರ್ದೇ ಅವರಿಗೆ ಮೂಲ ಸೀಮಿತವಾಗಿ ಕೊಟ್ಟಿರ್ತಾರೆ. ಇದ್ರ ಮೌಖಿಕವಾಗಿ ಹೇಳ್ತೀವಿ, ಮನವಿ ಪತ್ರ ಕೊಟ್ಟಿಲ್ಲ, ದಯವಿಟ್ಟು ಇದ್ರ ಮೇಲೆ ಕ್ರಮ ವಹಿಸ್ಬೇಕು ತಾವು. ಮತ್ತು ಹಾಗೂ ಇನ್ನಿತರ ಬೇಡಿಕೆಗಳಾಗಿರ್ತಕ್ಕಂಥ ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ, ತಮ್ಮ ಪುರಸಭೆ ಕಾರ್ಯಾಲಯದಿಂದ ಯಾವುದಾದ್ರೂ ಒಂದು ಅನುದಾನ ಯೋಜನೆಯಲ್ಲಿ ಈ ಏಪ್ರಿಲ್ 14ನೇ ತಾರೀಕಿನ ಒಳಗಡೆ ಹಾಗಾಗಿ Baba Saheb doctor BR Ambedkar ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡೋಕ್ಕಾಗಿ ಸುಮಾರು ಒಂದು 20 ಲಕ್ಷ ವೆಚ್ಚ ತಮ್ಮ ಪುರಸಭೆಯಿಂದ ತಮ್ಮ ಅನುದಾನವನ್ನು ನೀಡಬೇಕಂತೇಳಿ ಈ ಪ್ರತಿಭಟನೆ ಮೂಲಕ ಒತ್ತಾಯಿಸ್ತೀವಿ. ಇನ್ನು ಉಳಿಕೆಯಾದ ಬೇಡಿಕೆಗಳನ್ನು ಇನ್ನೊಂದು ಮನವಿ ಪತ್ರ ಇದ್ದಾವೆ ಮತ್ತು ನಮ್ಮ ಅಧ್ಯಕ್ಷರು ಹೇಳ್ತಾರೆ ಅದನ್ನು ಕ್ಲಿಯರ್ ಏನಂತ. ದಯವಿಟ್ಟು ತಾವು ಆದಷ್ಟು ಬೇಗ ಈಡೇರಿಸಬೇಕು. ಒಂದೇಳೆ ತಾವು ಈಡೇರಿಸಲೇ ಹೋದರೆ ಮುಂದಿನ ದಿನಮಾನದಲ್ಲಿ ಅವರತ್ರವಾಗಿ ಪುರಸಭೆಯಿಂದ ಧರಣೆಯನ್ನು ಕುಂದಿರಬೇಕಾಗತ್ತೆ ಅಂತೇಳಿ ಈ ಮನವಿ ಪತ್ರ ಮೂಲಕವಾಗಿ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೀವಿ. ದಯವಿಟ್ಟು ಮುಖ್ಯಾಧಿಕಾರಿಗಳು ದಯವಿಟ್ಟು ಇದ್ರ ಬಗ್ಗೆ ತಾವು ಸಂಪೂರ್ಣ ಗಮನಿಸಬೇಕು. ಇನ್ನೊಂದು ಜೊತೆಗೆ ಮೌಖಿಕವಾಗಿ ಹೇಳ್ಬೇಕಂದ್ರೆ ದಯವಿಟ್ಟು ವಿಡಿಯೋ ಆಗಲಿ ಇದು ಎಲ್ಲ ಪುರ ಪತ್ರಿಕೆರೆ. ಇದೇನಂತಂದ್ರೆ ಇದು ಪುರಸಭೆ ಕೆಲವು ಪುರಸಭೆ ಮೆಂಬರ್ಗಳು ಏನಾರಲ್ಲ ಅವರ ಅಡ್ಡನ್ನ ಮಾಡ್ಕೊಂಡ್ರೆ ಇದನ್ನ ಅವ್ರ ಅಡ್ಡ ಆಗ್ಬಾರ್ದು. ಇದು ಪಬ್ಲಿಕ್ ಅಡ್ಡ ಆಗ್ಬೇಕು, ಪಬ್ಲಿಕ್ ಸರ್ವೆಂಟ್ ಆಗ್ಬೇಕು, ಸಾರ್ವಜನಿಕರ ಕೆಲಸ ಇದು.
ಸಾರ್ವಜನಿಕರ ನಿಜ.
ಯಾಕಂದ್ರೆ ಅವ್ರು ಗೆದ್ದ ತಕ್ಷಣ ಅವ್ರಿಗೇನು ಪುರಸಭೆನ ಅಗ್ರಿಮೆಂಟ್ ಮಾಡಿ ಏನು ಕೊಟ್ಟಿರೋದಲ್ಲ, ಅವ್ರ ಕೆಲಸ ಬಂದಾಗ ಅವ್ರ ಕೆಲಸ ಇದ್ದಾಗ 5ರಿಂದ 10 ನಿಮಿಷ ಬಂದು ಹೋಗ್ಬಿಡ್ಲಿ ಅವ್ರು. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿಬಿಡ್ರಿ, ನೀವೇ ಸೀದಾ ಅವ್ರ ವಾರ್ಡಿಗೆ ಹೋಗಿ ಒಂದು 2-3 ತಾಸು, ಒಂದು 4 ದಿನನೋ 5 ದಿನನೋ ಬೇಡ ತಿಂಗಳಗಟ್ಟಲೆ ಅಲ್ಲೇ ನಿಂತ್ಕೊಂಡು ಅವ್ರ ಕೆಲಸ ಮುಗಿಸಿ ಪುರಸಭೆಗೆ ಆದ್ರೂ ಬರ್ರಿ, ಅದು ಆದ್ರೂ ಒಂದು ಇದಾಗುತ್ತೆ.
ಖಂಡಿತ ಖಂಡಿತ ಮಾಡೋಣ.
ದಯವಿಟ್ಟು ಈಗಲೇ ಹಿಂದೆ ಈಗಲೇ ಬೋರ್ಡ್ ಹಾಕ್ಬೇಕು ತಾವು.
ಸರಿ,
ಸುಮಾರು ಸರಿ ತಮ್ಮ ಗಮನ ಕೊಟ್ಟಿದ್ದೀವಿ.
ಇಲ್ಲ ಹಾಕಿದೀವಿ ಆಲ್ರೆಡಿ ನಾವು, ಬೇರೆಯವ್ರಿಗೂ ಸಹ.
ಯಾಕಂತ ಕೇಳಿ, ಬೆಳಗ್ಗೆ 10 ಗಂಟೆಯಿಂದ ಹಿಡಿದು 6 ಗಂಟೆವರೆಗೂ ನಿಮ್ ಬೆನ್ನೆ ಎತ್ತಿದ್ರೆ, ನಿಮ್ ಹಿಂದೆ ಇದ್ರೆ ನಿಮ್ಮ ಜೊತೆ ಎರಡು ಮಾತಾಡೋ ಕೂಡ ಅವಕಾಶ ಇಲ್ಲ. ಅಂದ್ರೆ ಇದ್ರ ಅರ್ಥ ಏನಂದ್ರೆ ಅವ್ರ ಅಗ್ರಿಮೆಂಟ್ ಕೊಟ್ಟಿದ್ರ ನೀವು ಅಟ್ಲೀಸ್ಟ್ ಏನಾದ್ರೂ ಪುಣ್ಯ ರಾಜಕೀಯ ಪುಣ್ಯಾತ್ಮಗಳು ಹೇಳ್ತಾರ, ಇದ್ರ ಬಗ್ಗೆ ಕೂಡಲೇ ತಾವು ಒಂದು ಆರ್ಡರ್ನ ಹೊರಡಿಸ್ಬೇಕು ಸದ್ಯ ತಕ್ಷಣ ತಾವು.
ಸರಿ ಸರಿಪಡಿಸೋಣ ಅದನ್ನ. ಖಂಡಿತ ಮಾಡೋಣ.
ಹಾಗಾಗಿ ದಯವಿಟ್ಟು ಅನುಕ್ಷಣದಲ್ಲಿ ತಾವು ರಕ್ಷಣೆ ತಗೋಬೇಕು
ಅಲ್ರಿ ಸರ, ಸಾಹೇಬ್ರಿಂದ ಇರ್ತಾರೇನು ಕಂಟಿನ್ಯೂ ಮೆಂಬರ್ಗಳು ಯಾರು?
ಇನ್ನೊಂದು ಇದು
ಸರ್. ಯಾ ಸಾಹೇಬ್ರ ಅಂತ ಹೇಳ್ತಾರ, ಕೆಲವು ಮೆಂಬರ್ಗಳು ಅದಾರಿ, ಅವ್ರು ಏನ್ ಮಾಡ್ತಾರ ಅಂತಂದ್ರೆ ಅವ್ರು ತಮ್ಮ ಕೆಲಸ ಇರ್ತೋ ಬಿಡ್ತೋ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ
ಬಟ್ ಸಾರ್ವಜನಿಕರಿಗೆ ಅಡ್ಡಿಪಡಿಸೋ ಕೆಲಸ ಏನಂದ್ರೆ ಅವ್ರ ಮುಂದೆ ಮಾತಾಡ್ಬೇಕು, ಅವ್ರ ಮುಂದೆ ಹೇಳ್ಬೇಕು, ಅವ್ರ ಇದ್ದಾಗೆ ಆದ್ರೆ ಮಾತಾಡ್ಬೇಕು ನಾವು.
ಹ್ಞೂ ಹ್ಞೂ
ಸಾಹೇಬ್ರ ಒಂಟಿ ಆಗಿರಕ್ ಬರಲ್ಲ ಪಾಪ, ಇವ್ರದ್ದು ತಪ್ಪಿಲ್ಲ. ಇವ್ರು ಎಲ್ಲಿ ಹೋದ್ರು ಬತ್ತಲು ಕೊಣಕ್ ಹೋದ್ರೆ ಇವ್ರಿಂದ ಬರ್ತಾರ ಅವ್ರು.
ಹ್ಞೂ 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 ಯಾರಿಗಂತಾರೇನು ಹೇಳ್ತೀರೇನು
ಬತ್ತಲು ಕೊಣಕ್ ಹೋದ್ರೆ ಹಿಂದನೇ ಬರ್ತಾರೆ, ಮತ್ತೆ ಅವ್ರಿಗೆ ಎಡ ಮಾತಿಲ್ಲ ಅದು.
ಇಲ್ಲ, ಅದನ್ನ ಇದು ಮಾಡೋದಲ್ಲ, ಎಲ್ಲರಿಗೆ ಅವಕಾಶ ಇದು ಮಾಡಂಗೆ ತೊಂದ್ರೆ.
ಹೌದಾ? ಕೆಲವು ಮೆಂಬರ್ಗಳು ಇದ್ದಾರೆ ಏನ್ರಿ, ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಸಂಪೂರ್ಣವಾಗಿ ಆಕ್ಷನ್ ತಗೋಬೇಕಂದ್ರೆ ಯಾವುದೇ ಕಾರಣಕ್ಕೂ ಇದು ಮಿಸ್ ಆಗ್ಬಾರ್ದು ಸರ್.
ಖಂಡಿತ.
ಇದನ್ನು
ನಿವೇಶನ ಸಂಬಂಧಪಟ್ಟಂಗೆ ನಾವು 2 ಸರಿ ಪತ್ರಿಕೆಯಲ್ಲಿ ಪ್ರಕಟಣೆ ಕೊಟ್ಟಿದ್ವಿ ಈಗಾಗಲೇ. ಯಾಕಂದ್ರೆ ಕಾರಟಗಿಯಲ್ಲಿ ಇವಾಗ ಆಲ್ರೆಡಿ ಇರಿಗೇಷನ್ ಲ್ಯಾಂಡ್ ಇರೋದ್ರಿಂದ
ಕೊಡುತ್ತೆ ಎಲ್ಲರಿಗೂ ಒಂದು ಸರಿ, ಒಂದೇ ಸರಿ ಉತ್ತರ ಕೊಡ್ತೀನಿ, ಒಂದೆಲ್ಲ ಎಲ್ಲರಿಗೂ ಒಂದೇ.
ಇಲ್ಲ ಇಂಪಾರ್ಟೆನ್ಸ್ ಒಂದ್ 2 ಪಾಯಿಂಟ್ ನಿವೇಶನ
ಇಲ್ಲ ಇಲ್ಲ ಇಲ್ಲ
ಆಮೇಲೆ ಹೇಳ್ಬಿಡಂತೀರಿ ಸರ್.
ಪರವಾಗಿ ನಾವು ಸತತವಾಗಿ ನಿವೇಶನ ಬಗ್ಗೆ ಜಾಗಗಳನ್ನ ಹುಡುಕ್ತಾ ಇದೀವಿ.
ನಮ್ಮ ಕಡೆ ನೋಡಿ ಹೇಳ್ರಿ.
ತಹಸೀಲ್ದಾರ್ ನಾವು ಸಹ ಸುಮಾರು ದಾಖಲಾತಿಗಳನ್ನು ತೆಗೆದು ನೋಡಿದಾಗ ಯಾವುದೂ ಸರ್ಕಾರಿ ಜಾಗಗಳು ನಮ್ಮಲ್ಲಿ ಲಭ್ಯವಾಗ್ತಾ ಇಲ್ಲ. ಅದೇ ನಮ್ಗೆ ಸಮಸ್ಯೆ ಆಗ್ತಿರೋದು. ಇನ್ನು ಪ್ರೈವೇಟ್ ಜಾಗಗಳನ್ನ ಖರೀದಿ ಮಾಡ್ಬೇಕಂದ್ರೆ ಇಲ್ಲಿ ಮಾರ್ಕೆಟ್ ರೇಟ್ ಸುಮಾರು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅದು ಸ್ವಲ್ಪ ಹೊರೆಯಾಗಿದೆ. ಯಾಕಂದ್ರೆ ಏನಿದು ಆಶ್ರಯ ಯೋಜನೆಗೆ ಸರ್ಕಾರದಿಂದ ಸುಮಾರು ಒಂದು 15 ಲಕ್ಷ ನಿಗದಿ ಮಾಡಿದ್ದಾರೆ. ಬಟ್ ಆ ರೇಟ್ಸ್ ಅಲ್ಲಿ ನಮ್ಗೆ ಯಾವುದು ಪ್ರೈವೇಟ್ ಜಾಗಗಳು ಸಿಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ನಿವೇಶನದ ಇದು ಮಾಡ್ತಾ ಇದ್ದಾರೆ. ಬಟ್ ಈ ಬಗ್ಗೆ ಸಚಿವರು ಸಹ ತುಂಬಾ ಸೀರಿಯಸ್ ಆಗಿ ಗಮನ ಹರಿಸಿ ಈಗಾಗಲೇ ತಹಸೀಲ್ದಾರ್ ಅವ್ರ ಜೊತೆ ಮಾಡಿ ಜಾಗಗಳನ್ನ ಹುಡುಕೋದಲ್ಲಿ ತೀವ್ರ ಅದನ್ನ ಸೀರಿಯಸ್ ಅಂತ ನಾವು ಕನ್ಸಿಡರ್ ಮಾಡ್ಬಿಟ್ಟು ದೇವಿ ಕ್ಯಾಂಪಲ್ಲಿ ಸ್ವಲ್ಪ ಜಾಗ ಮತ್ತೆ ಇನ್ನು ಉಳಿದ ಕಡೆ ಅಟ್ಲೀಸ್ಟ್ ಒಂದು ಸುಮಾರು ಒಂದು 20-30 ಎಕರೆ ಆದ್ರೂ ಇಮಿಡಿಯೇಟ್ ಆಗಿ ಸಿಕ್ಕರೆ ಸುಮಾರು ಒಂದು 50 ಜನ ಆದ್ರೂ ಕೊಡೋ ಇದ್ರಲ್ಲಿ ನಾವು ಆಲ್ರೆಡಿ ಪ್ಲಾನ್ ಅಲ್ಲಿ ಇದೀವಿ. ನಿವೇಶನ ಬಗ್ಗೆ ಆದಷ್ಟು ಬೇಗ ಅದನ್ನ ನಾವು ಜಾಗ ಹುಡುಕ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಸರ್, ತಾವು ಪತ್ರಿಕೆ ಪ್ರಕರಣ ಕೊಟ್ಟಿಲ್ಲ ಸರ್, ಅದನ್ನ ಎಲ್ಲಿ ಕೊಟ್ಟಿಲ್ಲ?
ಕೊಟ್ಟಿದ್ದೀವಿ.
ನಮ್ದು ಒಂದು ವಿಚಾರ ಸರ್.
ಕರೆದಿದೀವಿ, ಯಾರಾದ್ರೂ ಜಾಗ ಕೊಡ್ಲಿಕ್ಕಿದ್ರೆ ಪುರಸಭೆಗೆ ದಾಖಲಾತಿ ಸಲ್ಲಿಸ್ರಿ ಅಂತ ನಾವು ಪ್ರಕಟಣೆ ಕೊಟ್ಟಿದ್ದೀವಿ ಈಗಾಗಲೇ.
ಸರ್, ನಮ್ದು ಒಂದು ವಿಚಾರ, ನೀವು 20 ಎಕರೆ, 30 ಎಕರೆ, 50 ಎಕರೆ ಎಲ್ಲಿ ಸಿಗಲ್ಲ. 5 ಎಕರೆ, 4 ಎಕರೆ ಸಿಗ್ತೈತಿ. ಅದನ್ನ ಖರೀದಿ ಮಾಡಿ ಅಲ್ಲಿ ಎಷ್ಟು ಮನೆ ಅಲ್ಲಿ ಮಾಡಿ ಒಂದು ವಾರ್ಡ್ ಲೆಕ್ಕ ಮಾಡ್ಬೋದು ಸರ್. ನೀವು 50 ವರ್ಷ ಆದ್ರೂ 20 ಎಕರೆ, 50 ಎಕರೆ ಎಲ್ಲಿ ಸಿಗಲ್ಲ ಸರ್. ಬಡವ್ರು ಹೆಂಗ್ರಿ ಸರ್?
ನೋಡೋಣ, ಅಟ್ಲೀಸ್ಟ್ ಸರ್ಕಾರಿ ಜಾಗ ಎಷ್ಟು ಲಭ್ಯವಾಗ್ತದೆ ಅಷ್ಟನ್ನು ಕೊಡೋಕೆ ಟ್ರೈ ಮಾಡಿ.
ಅಲ್ರಿ, ಅದು ಯಾವಾಗ ಸರ್? 2 ವರ್ಷ ಗಟ್ಲೆ ಆಯ್ತು ಎಲ್ಲ ಯಾವಾಗ?
ಸರ್ಕಾರಿ ಜಾಗ ಲಭ್ಯ ಆಗ್ತಾ ಇಲ್ಲ, ಅಷ್ಟು ಯಾವುದು ಇಲ್ಲ.
ನೀವ್ ಹೆಂಗಂತಂದ್ರೆ ಈಗ 5 ಲಕ್ಷದಿಂದ 10 ಲಕ್ಷ ಆದ್ರೆ ಮುಂದ್ ವರ್ಷ
ಅಲ್ಲ, ನಮ್ಮ ವ್ಯಾಪ್ತಿಯಲ್ಲಿ ಯಾವುದು ಸರ್ಕಾರಿ ಜಾಗ ಲಭ್ಯ ಇಲ್ಲ ಸದ್ಯಕ್ಕೆ.
ಇಲ್ಲ ಅಂತಂದ್ರೆ ಪ್ರೈವೇಟ್ ನಲ್ಲಿ ಖರೀದಿ ಮಾಡ್ರಿ ಸರ.
ಪ್ರೈವೇಟ್ ಅಷ್ಟು ಜಾಗ ಇಲ್ಲ.
ಇಲ್ಲೆಲ್ಲ ಇರ್ತಾವಲ್ಲ ಈಗ ಭಿಕ್ಷುಕರ ಕರ ಕಟ್ಸಿ. ಶ್ರೀ ಮಾನ್ಯ ಮುಖ್ಯಾಧಿಕಾರಿ ಪುರಸಭೆ ಕಾರಟಗಿ ಇವರಿಗೆ ಮನವಿ ಪತ್ರ. ವಿಷಯ: ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಕೊಪ್ಪಳ ವತಿಯಿಂದ ದಿನಾಂಕ 23-1-2024ರಂದು ಪುರಸಭೆ ಕಾರ್ಯಾಲಯ ಕಾರಟಗಿ ಮುಂದೆ ಬೃಹತ್ ಪ್ರತಿಭಟನಾ ಮೂಲಕ ಮನವಿ ಮಾಡಿಕೊಳ್ಳುವುದೇನೆಂದರೆ, ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿದ ನಾವುಗಳಾದ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರಾದ
ಪಾಯಿಂಟ್ಸ್
ಎಲ್ಲ ಹೇಳ್ಬಿಟ್ಟು ಜಿಲ್ಲಾಧ್ಯಕ್ಷರಾದ ಜಮದಗ್ನಿ ಸೌಡ್ಕೆ ಹಾಗೂ ಕಾರಟಗಿ ತಾಲೂಕು ಅಧ್ಯಕ್ಷರಾದ ಹುಲ್ಗೇಶ್ ಬುಕ್ನಟ್ಟಿ ನೇತೃತ್ವದಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಬೃಹತ್ ಪ್ರತಿಭಟನಾ ಮೂಲಕ ತಮ್ಮ ಗಮನಕ್ಕೆ ತರುವುದೇನೆಂದರೆ, ಕಾರಟಗಿಯ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸುಮಾರು ವರ್ಷಗಳಿಂದ ತಮ್ಮ ಸ್ವಂತ ಜಾಗದಲ್ಲಿ ವಾಸವಾಗಿರುವವರಿಗೆ ಫಾರಂ 3 ಹಾಗೂ ಮ್ಯುಟೇಷನ್ ಮತ್ತು ಸುಮಾರು ವರ್ಷಗಳಿಂದ ವಾಸವಾಗಿರುವ ಬಡ ಕುಟುಂಬಗಳಿಗೆ ನಿವೇಶನಗಳು ನೀಡಬೇಕು ಹಾಗೂ ಈ ಕೆಳಗೆ ಕಾಣಿಸಿದ ಇನ್ನಿತರ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ 23-1-2024 ಮಂಗಳವಾರದ ಬೃಹತ್ ಪ್ರತಿಭಟನಾ ಮೂಲಕ ಒತ್ತಾಯಿಸುವುದೇನೆಂದರೆ, ಒಂದನೇ ಪಾಯಿಂಟ್ ಏನಂದ್ರೆ, ಈಗಾಗಲೇ ತಮ್ಮ ಪುರಸಭೆ ಕಡೆಯಿಂದ 2 ವರ್ಷಗಳ ಹಿಂದೆ ನಿವೇಶನ ರಹಿತರಿಗೆ ನಿವೇಶನ ನೀಡುತ್ತೇವೆ ಎಂದು ಅರ್ಜಿಯನ್ನು ಕರೆಯಲಾಗಿದೆ. ಇದುವರೆಗೆ ತಮ್ಮ ಪುರಸಭೆ ಕಡೆಯಿಂದ ಬಡವರಿಗೆ ಯಾವುದೇ ರೀತಿಯಿಂದ ನಿವೇಶನ ನೀಡಿರುವುದಿಲ್ಲ. ಸುಮಾರು ವರ್ಷಗಳಿಂದ ವಾಸವಾಗಿರುವ ಬಡ ಕೂಲಿ ಕಾರ್ಮಿಕರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ನಿವೇಶನ ಇಲ್ಲದ ನಿರಾಶ್ರಿತರಿಗೆ ಮತ್ತು ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿರುವ ಬಡ ಕುಟುಂಬಗಳ ಬಡವರು 1500 ರೂಪಾಯಿಗಳಿಂದ ಹಿಡಿದು 2000 ರೂಪಾಯಿಗಳನ್ನು ಖರ್ಚು ಮಾಡಿ 2000ಕ್ಕಿಂತ ಹೆಚ್ಚು ಬಡವರು ಅರ್ಜಿಯನ್ನು ಹಾಕಿದ್ದಾರೆ. ಅರ್ಜಿ ಹಾಕಿದವರೆಲ್ಲರಿಗೂ ಈ ತಕ್ಷಣ ತಮ್ಮ ಇಲಾಖೆಯಿಂದ ಭೂಮಿಯನ್ನು ಖರೀದಿ ಮಾಡಿ ಪ್ಲಾಟಿನ ಹಂಚಿಕೆ ಮಾಡಬೇಕು. ಎರಡನೇ ಪಾಯಿಂಟು, ಕಾರಟಗಿ ಪುರಸಭೆ ವತಿಯಿಂದ ಕಾರಟಗಿ ನಗರದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಮೂರನೇದು, ಕಾರಟಗಿ ಪುರಸಭೆಯಿಂದ ಸಾರ್ವಜನಿಕರಿಗೆ ವಿವಿಧ ಯೋಜನೆಯಡಿಯಲ್ಲಿ ಆಶ್ರಯ ಮನೆಗಳು ಮಂಜೂರಾಗಿವೆ. ಅತಿ ಹೆಚ್ಚಿನ ಫಲಾನುಭವಿಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಸಹಾಯಧನದ ಹಣ ಬಿಡುಗಡೆ ಆಗಿಲ್ಲ. ಇದರಿಂದಾಗಿ ಅನೇಕ ಬಡವರು ಮನೆಯನ್ನು ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಇನ್ನು ಕೆಲವರು ಸಾಲ ಮಾಡಿ ಮನೆ ಕಟ್ಟಿ ಬಡ್ಡಿ ಕಟ್ಟಿ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ ಹಾಗೂ ಬಾಡಿಗೆ ಮನೆಯಲ್ಲಿದ್ದು ಅನೇಕ ತೊಂದರೆಗಳನ್ನು ಅನುಭವಿಸಿದ್ದಾರೆ. ಅದಕ್ಕಾಗಿ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಬಿಡುಗಡೆಯಾಗದೆ ನಿಂತಿರುವ ಸಹಾಯಧನದ ಕಂತಿನ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು.
ನಾಲ್ಕನೇದು, ಕಾರಟಗಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಕೆಲವು ವಾರ್ಡುಗಳು ಗಾವಠಾಣ ವ್ಯಾಪ್ತಿಯನ್ನು ಹೊಂದಿವೆ. ಗಾವಠಾಣ ವ್ಯಾಪ್ತಿಯಲ್ಲಿ ಅನೇಕ ಬಡವರು ವಾಸಿಸುತ್ತಿದ್ದಾರೆ. ಯಾವ ವ್ಯಕ್ತಿ ಆ ಜಾಗದಲ್ಲಿ ವಾಸವಾಗಿರ್ತಾನೋ ಅಥವಾ ಕಬ್ಜೆ ಹೊಂದಿರುವಂತವರಿಗೆ ತಮ್ಮ ಇಲಾಖೆಯಿಂದ ವಿಶೇಷ ಅಧಿಕಾರಿಗಳ ತಂಡವನ್ನು ರಚಿಸಿ ಸರ್ವೆ ಮಾಡಿಸಿ, ಅಂದ್ರೆ ಪಂಚನಾಮೆ ಮಾಡಿಸಿ, ಡಿಮ್ಯಾಂಡ್ ಬುಕ್ ನಲ್ಲಿ ಎಂಟ್ರಿ ಮಾಡಿ ಹಕ್ಕುಪತ್ರ, ಫಾರ್ಮ್ 3 ಹಾಗೂ ಮುಟೇಷನ್ ಮಾಡಿಕೊಡ್ಬೇಕು. ಐದನೇದು, 2016-17ನೇ ಸಾಲಿನಿಂದ ಇಲ್ಲಿಯವರೆಗೂ ವಿವಿಧ ವಸತಿ ಯೋಜನೆಗಳಡಿ ಆಶ್ರಯ ಮನೆಗಳು ಮಂಜೂರಾಗಿದ್ದು, ಅವುಗಳಲ್ಲಿ ಅನೇಕ ಬಡವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮನೆಯನ್ನು ಕಟ್ಟಿಸಿಕೊಂಡು ಮುಗಿಸಿರುತ್ತಾರೆ. ಇನ್ನು ಕೆಲವು ಬಡವರು ನಾನಾ ಕಾರಣಗಳಿಂದ ಮನೆಯನ್ನು ಕಟ್ಟಿಸಿಕೊಳ್ಳಲು ಆಗಿರುವುದಿಲ್ಲ. ಅಂತಹ ಮಂಜೂರಾದ ಮನೆಗಳನ್ನು ಕಟ್ಟಿಸಿಕೊಳ್ಳಲು ತಡವಾಯಿತು ಎಂಬ ಕಾರಣದಿಂದ ವಸತಿ ನಿಗಮದಿಂದ ಬ್ಲಾಕ್ ಅನ್ನು ಮಾಡಿದ್ದಾರೆ. ಆದ್ದರಿಂದ ತಾವುಗಳು ಈ ತಕ್ಷಣ ಬ್ಲಾಕ್ ಆದ ಮನೆಗಳನ್ನು ರೀಓಪನ್ ಮಾಡಬೇಕು. ಒಂದು ವೇಳೆ ರೀಓಪನ್ ಮಾಡಲು ಆಗದಿದ್ದರೆ ಡಿಲೀಟ್ ಆದರೂ ಮಾಡಿ. ಡಿಲೀಟ್ ಮಾಡಲು ಆಗದಿದ್ದರೂ ಅವರ ಮನೆಯಲ್ಲಿರುವಂತಹ ಪುರುಷ ಫಲಾನುಭವಿಗಳ ಹೆಸರಿನಲ್ಲಿ ಮನೆ ಮಂಜೂರು ಮಾಡಿಕೊಡ್ಬೇಕು. ತಮ್ಮ ಆರನೇದು, ತಮ್ಮ ಪುರಸಭೆ ಕಡೆಯಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಹಾಗೂ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಪುಸ್ತಕಗಳ ಸಹಾಯಧನಕ್ಕಾಗಿ ಅಂದ್ರೆ ಸ್ಕಾಲರ್ಶಿಪ್ ಅರ್ಜಿಯನ್ನು ಕರೀಬೇಕು. ಆಗ ಅರ್ಜಿ ಕರೆದ ನಂತರ ಆದಷ್ಟು ಬೇಗ ಸಹಾಯಧನವನ್ನು ಮಂಜೂರು ಮಾಡಬೇಕು. ಏಳನೇದು, ಕಾರಟಗಿ ಪುರಸಭೆಯಲ್ಲಿ ಮನೆ ಅಥವಾ ಜಾಗದ ತೆರಿಗೆ ಹಣದಲ್ಲಿ ಬೃಹತ್ ಗ್ರಂಥಾಲಯ ನಿರ್ಮಾಣ ಮಾಡಬೇಕು ಮತ್ತು ಗ್ರಂಥಾಲಯಕ್ಕೆ ಬೇಕಾದ ಎಲ್ಲಾ ಪುಸ್ತಕಗಳನ್ನು ಒದಗಿಸಿಕೊಡ್ಬೇಕು. ಎಂಟನೇದು, ಕಾರಟಗಿ ಪುರಸಭೆ ವ್ಯಾಪ್ತಿಯಲ್ಲಿ ಮನೆ ಅಥವಾ ಜಾಗದ ತೆರಿಗೆಯಲ್ಲಿ ಭಿಕ್ಷುಕರ ಕರ ಕಟ್ಟಿಸಿಕೊಳ್ಳುತ್ತಿದ್ದೀರಿ. ಅದನ್ನು ಭಿಕ್ಷುಕರ ಕರವನ್ನು ಭಿಕ್ಷುಕರ ಕಲ್ಯಾಣಕ್ಕಾಗಿ ಉಪಯೋಗಿಸಬೇಕು. ಇಲ್ಲವೆಂದರೆ ತೆರಿಗೆ ರಸೀದಿಯಲ್ಲಿ ಭಿಕ್ಷುಕರ ಕರ ರದ್ದುಪಡಿಸಬೇಕು ನೀವು. ಕಾರಟಗಿ ಪುರಸಭೆ ವ್ಯಾಪ್ತಿಯಲ್ಲಿ ಸಂಗ್ರಹವಾಗುವ ಕಸದ ಎಲ್ಲಾ ತ್ಯಾಜ್ಯ ವಸ್ತುಗಳನ್ನು ಹಾಕಲು ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಮಾಡಬೇಕು. ಹಾಗೂ ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಮಾಡುವವರೆಗೂ ಕಾರಟಗಿ ನಗರದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿ ಅದನ್ನು ತ್ಯಾಜ್ಯ ವಸ್ತುಗಳನ್ನು ಹಾಕಬೇಕು. ಹತ್ತನೇದು, ಕಾರಟಗಿ ಪುರಸಭೆ ಕಚೇರಿಯಲ್ಲಿ ಕೆಲವು ಸಿಬ್ಬಂದಿಗಳು ಕಾನೂನು ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸುವುದಿಲ್ಲ ಮತ್ತು ಸಾರ್ವಜನಿಕರ ಕೆಲಸವನ್ನು ವಿಳಂಬ ಮಾಡುತ್ತಿದ್ದಾರೆ. ಅಂತವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಾಗೂ ಪುರಸಭೆಯಲ್ಲಿ ಸರ್ಕಾರಿ ನಿಯಮದ ಪ್ರಕಾರ 3 ವರ್ಷಕ್ಕಿಂತ ಹೆಚ್ಚು ಅವಧಿಯಿಂದ ಸರ್ಕಾರಿ ನೌಕರರಾಗಿ ಸೇವೆ ಸಲ್ಲಿಸಿರುವಂತಹ ಎಲ್ಲಾ ಸಿಬ್ಬಂದಿಗಳನ್ನು ಕೂಡಲೇ ವರ್ಗಾವಣೆ ಮಾಡಬೇಕು. ಪ್ರತಿ ಬುಧವಾರ ಕಾರಟಗಿ ಸಂತೆ ಮಾರ್ಕೆಟಿನಲ್ಲಿ ಸಂತೆ ನಡೆಯುತ್ತಿದೆ. ಮಾರ್ಕೆಟಿನಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ. ಆದ್ದರಿಂದ ತಾವುಗಳು ತಕ್ಷಣ ಸಂತೆ ಮಾರ್ಕೆಟ್ಗೆ ಒದಗಿಸಬೇಕಾದ ಮೂಲಭೂತ ಸೌಲಭ್ಯಗಳೆಂದರೆ ಕಾಂಪೌಂಡ್ ಅನ್ನು ಎತ್ತರಕ್ಕೆ ಏರಿಸಬೇಕು, ಗೇಟ್ ಹಾಕಿಸಬೇಕು, ಸರಿಯಾದ ನೀರಿನ ಸೌಲಭ್ಯ, ವಿದ್ಯುತ್ ಸೌಲಭ್ಯ ಹಾಗೂ ಅಲ್ಲಿ ಬಂದಂತ ಎಲ್ಲರಿಗೂ ಕೂಡ ಹೈಟೆಕ್ ಶೌಚಾಲಯ ಒದಗಿಸಬೇಕು ಹಾಗೂ ಮಾರ್ಕೆಟಿನ ಸುತ್ತ ಸಸಿಗಳನ್ನು ನೆಡಬೇಕು. 12ನೇದು, ಕಾರಟಗಿ ಸಂತೆ ಮಾರ್ಕೆಟ್ನ ಪಕ್ಕದಲ್ಲಿರುವ ಚಿಕನ್ ಮಾರುಕಟ್ಟೆಗೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ ಹಾಗೂ ಸ್ವಚ್ಛತೆ ಇಲ್ಲ. ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮವಾಗಿ ಚಿಕನ್ ಮಾರುಕಟ್ಟೆಯನ್ನು ನೂತನವಾಗಿ ಹೈಟೆಕ್ ಕಟ್ಟಡ ಆಗಿ ನಿರ್ಮಾಣ ಮಾಡಬೇಕು.
ಕಾರಟಗಿ 13ನೇದು, ಕಾರಟಗಿ ಪುರಸಭೆಯಲ್ಲಿ ವೈಯಕ್ತಿಕ ಶೌಚಾಲಯ ಕಟ್ಟಿಸಿಕೊಳ್ಳಲು ಸಾರ್ವಜನಿಕರಿಂದ ಅರ್ಜಿ ಕರೆಯಬೇಕು ಹಾಗೂ ಶೌಚಾಲಯ ಕಟ್ಟಿಸಿಕೊಂಡ ನಂತರ ಬಿಲ್ ಬೇಗನೆ ಪಾವತಿಯಾಗಂತೆ ಮಾಡಬೇಕು ಹಾಗೂ ಈಗಾಗಲೇ ವೈಯಕ್ತಿಕ ಶೌಚಾಲಯಗಳನ್ನು ಕಟ್ಟಿಸಿಕೊಂಡವರಿಗೆ ಹಣ ಮಂಜೂರು ಮಾಡಬೇಕು. 14ನೇದು, ಕಾರಟಗಿಯಲ್ಲಿ ಎಲ್ಲಾ ವಾರ್ಡುಗಳಲ್ಲಿ ಮಹಿಳಾ ಹೈಟೆಕ್ ಶೌಚಾಲಯಗಳನ್ನು ನಿರ್ಮಿಸಬೇಕು ಹಾಗೂ ಈಗಿರುವಂತಹ ಹಳೆಯ ಶೌಚಾಲಯಗಳನ್ನು ದುರಸ್ತಿ ಮಾಡಿಸಿ ನೀರಿನ ಸೌಲಭ್ಯ, ವಿದ್ಯುತ್ ಸೌಲಭ್ಯ ಒದಗಿಸಬೇಕು ಮತ್ತು ಕೆಲವು ವಾರ್ಡುಗಳಲ್ಲಿ ಹಳೆಯ ಶೌಚಾಲಯ ಯಾವಾಗ ಬೇಕಾದರೂ ಬೀಳುವ ಸಾಧ್ಯತೆ ಇದೆ. ಒಂದು ವೇಳೆ ಹಳೆಯ ಶೌಚಾಲಯ ಬಿದ್ದು ಅವಘಡಗಳು ನಡೆದರೆ ತಾವೇ ಸಂಪೂರ್ಣ ಜವಾಬ್ದಾರರು. 15ನೇದು, ಕಾರಟಗಿ ಎಲ್ಲಾ ವಾರ್ಡುಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸಬೇಕು. ಸ್ಥಾಪನೆಯಾಗುವವರೆಗೂ ದಿನಾಲು ಫಿಲ್ಟರ್ ನೀರಿನ ವ್ಯವಸ್ಥೆ ಮಾಡಬೇಕು ತಮ್ಮ ಪುರಸಭೆಯಿಂದ. ಯಾಕಂದ್ರೆ ಶಾಲಾ ವಿದ್ಯಾರ್ಥಿಗಳು ನಳದ ನೀರನ್ನು ಕುಡಿಯುತ್ತಿದ್ದಾರೆ. ನಳದ ನೀರು ಕೆಲವೊಮ್ಮೆ ಕಲುಷಿತಗೊಂಡು ವಿದ್ಯಾರ್ಥಿಗಳ ಆರೋಗ್ಯದಲ್ಲಿ ಏರುಪೇರಾಗುತ್ತಿದೆ. ಆದ್ದರಿಂದ ತಕ್ಷಣ ಕ್ರಮ ಕೈಗೊಳ್ಳಬೇಕು. 16ನೇದು, ಪುರಸಭೆ ವ್ಯಾಪ್ತಿಯಲ್ಲಿ ನಿವೇಶನ ಹೊಂದಿರುವ ಎಲ್ಲಾ ಜಾತಿಯನ್ನು ಒಳಗೊಂಡಂತೆ ಬಡ ಕುಟುಂಬಗಳಿಗೆ ಸರ್ಕಾರದ ವಿವಿಧ ವಸತಿ ಯೋಜನೆಯಡಿಯಲ್ಲಿ 500 ಮನೆಗಳನ್ನು ಮಂಜೂರು ಮಾಡಬೇಕು. 17, ಕಾರಟಗಿ ಪುರಸಭೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕ ಉದ್ಯಾನವನ್ನು ನಿರ್ಮಾಣ ಮಾಡಬೇಕು, ಅಂದ್ರೆ ಪಾರ್ಕ್ ನಿರ್ಮಾಣ ಮಾಡಬೇಕು. 18ನೇದು, ಕಾರಟಗಿ ಪುರಸಭೆಯಿಂದ ಕಾರಟಗಿ ನಗರದಲ್ಲಿ SC, ST ಹಿಂದುಳಿದ ವರ್ಗದ ನಿರುದ್ಯೋಗಿ ಯುವಕರಿಗೆ ಕಾರ್ ಡ್ರೈವಿಂಗ್.